ಈ ತಿಂಗಳು ಅಂದ್ರೆ 29/3/2025 ಶನಿವಾರ ಸ್ಥಾನ ಪಲಟ ಆಗ್ತಿದೆ. ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ, ಸ್ಥಾನ ಪಲಟ ಅಂತ ಹೇಳಿದ್ರೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಪ್ರವೇಶ ಮಾಡತಕ್ಕಂಥದ್ದನ್ನ ಸ್ಥಾನ ಪಲಟ ಅಂತಕ್ಕಂಥದ್ದು. ಶುಭಂ ಭೂಯಾತ್, ಸರ್ವೇ ಜನಾಃ ಸುಖಿನೋ ಭವಂತು. ಸೂರ್ಯ ಮತ್ತೆ ಛಾಯಾನಂದನ, ಛಾಯಾಪುತ್ರನಾದ ಶನೇಶ್ವರ ಈ ತಿಂಗಳು ಅಂದ್ರೆ 29/3/2025 ಶನಿವಾರ ಸ್ಥಾನ ಪಲಟ ಆಗ್ತಿದೆ. ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ, ಸ್ಥಾನ ಪಲಟ ಅಂತ ಹೇಳಿದ್ರೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಪ್ರವೇಶ ಮಾಡತಕ್ಕಂಥದ್ದನ್ನ ಸ್ಥಾನ ಪಲಟ ಅಂತಕ್ಕಂಥದ್ದು. ಶನಿ ಪೈಯರ್ಚಿ ಅಂತ ತಮಿಳಲ್ಲಿ ಹೇಳ್ತಕ್ಕಂಥದ್ದು. ಪೈಯರ್ಚಿ ಅಂದ್ರೆ ಸ್ಥಳವನ್ನ ಎಡತ್ತ ಮಾರದ ಶನಿ ಪೈಯರ್ಚಿ ಅಂದ್ರೆ ಸ್ಥಳವನ್ನ ಚೇಂಜ್ ಆಗತಕ್ಕಂಥದ್ದು. ಎಲ್ಲಾ ಗ್ರಹಗಳು ಒಂದೊಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಪ್ರವೇಶ ಮಾಡಲಿಕ್ಕೆ 1 ತಿಂಗಳು 15 ದಿವಸ, 6 ತಿಂಗಳು, 3 ತಿಂಗಳು ಹೀಗೆ ತಗೊಳತ್ವೆ. ಆದ್ರೆ ಶನಿ ಪರಮಾತ್ಮ ಮಾತ್ರ, ಅಂದ್ರೆ ಶನಿ ಭಗವಾನ್ ಶನೈಶ್ಚರ, ಅವನು ಶನೀಶ್ವರ ಅಲ್ಲ, ಶನೈಶ್ಚರ. ಶನೈಶ್ಚರ ಒಂದು ರಾಶಿಯಿಂದ ಮತ್ತೊಂದು ರಾಶಿ, ಒಂದು ಲಗ್ನದಿಂದ ಮತ್ತೊಂದು ಲಗ್ನಕ್ಕೆ ಹೋಗಬೇಕಾದ್ರೆ 2.5 ವರ್ಷ ತಗೋತಾನೆ. ಕಾಲ ಯಾಕಪ್ಪ, ಕಾರಣ ಏನು ಅಂತ ಹೇಳಿದ್ರೆ, ಅವನು ಬಂದ್ಬಿಟ್ಟದನು ಒಂದು ಕಾಲು ಸ್ವಲ್ಪ ಊನ, ಅಂಗವಿಹೀನ, ನಿಧಾನಸ್ಥ, ಅದಕ್ಕೆ ಅವನನ್ನ ಮಂದಗತಿ ಅಂತ ಕರೀತಕ್ಕಂಥದ್ದು. ಶನೈಶ್ಚರನ್ನ ಕರೀತಕ್ಕಂಥದ್ದು ಮಂದ, ನಿಧಾನ ಅಂತ ಹೇಳ್ತಕ್ಕಂಥದ್ದು. ಆದ್ರೆ ಅವನ ಕೆಲಸವೇನಪ್ಪಾ ಅಂತ ಹೇಳಿದ್ರೆ, ಅವನು ಹೇಗ್ ಬಂದ ಅಂತ ಹೇಳಿದ್ರೆ, ಸೂರ್ಯನ ಹೆಂಡತಿ ಹೆಸರು ಸಂಧ್ಯಾ. ಸಂಧ್ಯೆ ತಪಸ್ಸಿಗೆ ಹೋಗ್ಬೇಕಾದ್ರೆ ಸೂರ್ಯ ಪರ್ಮಿಷನ್ ಕೊಡೋದಿಲ್ಲ, ಅವನು ಒಪ್ಕೊಳ್ಳೋದಿಲ್ಲ. ಸೊ ಆಗ ಏನ್ ಮಾಡ್ತಾಳೆ ಅವಳು, ಸಂಧ್ಯೆ ತನ್ನ ಛಾಯೆ, ಛಾಯೆ ಅಂದ್ರೆ ನೆರಳು, ನೆರಳನ್ನ ಅಲ್ಲೇ ಬಿಟ್ಟು ಹೋಗ್ತಾಳೆ. ಹಾಗೆ ಹೋಗ್ಬೇಕಾದ್ರೆ ಆ ನೆರಳಿನ ಜೊತೆಯಲ್ಲಿ ಆ ಸೂರ್ಯ ಸಂಸಾರ ಮಾಡಬೇಕಾದ್ರೆ ಅವನ ಸೂರ್ಯನ ತಾಪ, ಸೂರ್ಯನೊಡೆ ಸೂಡು ತಾಂಗ ಮುಡಿಯಾಮೆ ಅಂದ ಛಾಯಾವುಕ್ಕೆ, ಅಂದ್ರೆ ಆ ಛಾಯೆಗೆ ಹುಟ್ಟಿದಂತಹ ಮಗ ಕರ್ರಿಗೆ ಕಡುಗಪ್ಪು ಬಣ್ಣದಲ್ಲಿ ಹುಟ್ಟುತ್ತಾನೆ. ಅವನೇ ಶನೈಶ್ಚರ. ಶನೈಶ್ಚರನಿಗೆ ತಮ್ಮ ಬಂದ್ಬಿಟ್ಟು ಸಂಧ್ಯೆಗೆ ಹುಟ್ಟತಕ್ಕಂಥವನು. ಶನೈಶ್ಚರನ ತಮ್ಮ ಯಮಧರ್ಮರಾಜ. ನಾವು ಏನು ಯಮ ಅಂತ ಹೇಳ್ತೀವಿ, ಅವನನ್ನು ಯಮಧರ್ಮರಾಜ, ಅವನು ಧರ್ಮವನ್ನ ಪರಿಪಾಲನೆ ಮಾಡತಕ್ಕಂಥವನು. ಅದೇ ತರ ಶನೈಶ್ಚರನ ತಂಗಿಯ ಹೆಸರು ಭದ್ರೆ. ಭದ್ರೆ ಅಂತ ಯಾಕೆ ಹೆಸರಿಟ್ರು ಅವಳಿಗೆ ಅಂತ ಹೇಳಿದ್ರೆ, ಅವಳು ಭದ್ರವಾಗಿ ನಿಂತು ಅಣ್ಣ ತಮ್ಮಂದಿರಿಗೆ ಅವರ ಆಯಸ್ಸನ್ನ ಕೋರ್ತಕ್ಕಂಥವಳು. ಅದಕ್ಕೆ ನಮ್ಮ ಉತ್ತರ ಭಾರತದಲ್ಲಿ ಇದನ್ನ ಭಾಯ್ ದೋಜ್ ಅಂತ ಹೇಳ್ಬಿಟ್ಟು ಒಂದು ಮಾಡ್ತಾರೆ. ಯಾಕಪ್ಪ ಅಂದ್ರೆ ಅಣ್ಣ ತಮ್ಮಂದಿರು ಸುಖವಾಗಿರ್ಬೇಕು ಅಂತ ಹೇಳ್ಬಿಟ್ಟು. ಯಮ ಮತ್ತೆ ಶನೈಶ್ಚರನ ತಂಗಿ ಭದ್ರೆ. ಎಲ್ರಿಗೂ ದೊಡ್ಡವನು, 3 ಮಕ್ಕಳಲ್ಲಿ ದೊಡ್ಡವನು ಬಂದ್ಬಿಟ್ಟು ಶನೈಶ್ಚರ. ಶನೈಶ್ಚರನ ಪ್ರಿಯವಾದ ದೇವರು ಯಾರಪ್ಪ ಅಂದ್ರೆ ಕೃಷ್ಣ. ಕೃಷ್ಣನನ್ನ ಕಂಡ್ರೆ ಅವನಿಗೆ ಪರಮ ಪ್ರೀತಿ. ಅದಕ್ಕೆ ಇವನ ಮೇಲಿರ್ತಕ್ಕಂಥ ಪ್ರೀತಿಯಿಂದ ಕೃಷ್ಣ ಪರಮಾತ್ಮ ಮಹಾವಿಷ್ಣು ಶನಿವಾರದಲ್ಲಿ ಪೂಜೆಯನ್ನ ತಗೋತಾನೆ.
ಇಂತಹ ಶನೈಶ್ಚರ ಬಂದ್ಬಿಟ್ಟು ಈಗ ಈ 2.5 ವರ್ಷದಿಂದ ಮಕರ ರಾಶಿಯಲ್ಲಿ ಇದ್ದ. ಈಗ ಮಕರ ರಾಶಿಯನ್ನು ಬಿಟ್ಟು ಕುಂಭ ರಾಶಿಗೆ ಬಂದು 2.5 ವರ್ಷ ಆಯ್ತು. ಈಗ ಕುಂಭ ರಾಶಿಯನ್ನ ಬಿಟ್ಟು ಮುಂದಕ್ಕೆ ಮೀನರಾಶಿಗೆ ಪ್ರವೇಶ 29ನೇ ತಾರೀಕು, 29 ಮಾರ್ಚ್ 2025 ಶನಿವಾರ ಬೆಳಗ್ಗೆ ಮೀನ ಲಗ್ನದಲ್ಲಿ ಶನೈಶ್ಚರ ಮೀನ ರಾಶಿಗೆ ಪ್ರವೇಶ ಮಾಡ್ತಾನೆ. ಈಗ ಪ್ರವೇಶ ಮಾಡಬೇಕಾದ್ರೆ ಅವನು ಕುಂಭ ರಾಶಿಯಲ್ಲಿದ್ದಾಗ ಮಕರ ರಾಶಿಯವರಿಗೆ ಕೊನೆಯ 2.5 ವರ್ಷದ ಸುತ್ತು, ಕುಂಭ ರಾಶಿಯವರಿಗೆ 2.5 ವರ್ಷದ ಸುತ್ತು, ಮೀನರಾಶಿಯವರಿಗೆ 2.5 ವರ್ಷದ ಸುತ್ತು. ಇದರ ಏನಪ್ಪಾ ಅಂದ್ರೆ ಮಕರದವರಿಗೆ ಮುಗೀತೀಗ ಶನಿಯ ಒಂದು ಪ್ರಭಾವ. ಅಂದ್ರೆ ಶನಿ ಕೆಟ್ಟದ್ದನ್ನು ಮಾಡ್ತಕ್ಕಂಥವನಲ್ಲ, ಜವಾಬ್ದಾರಿಯನ್ನು ಕೊಡ್ತಕ್ಕಂಥದ್ದು. 30 ವರ್ಷ ದಾಟಿದಂತಹ ಮಕ್ಕಳಲ್ಲಿ ಯಾರಿಗಾದ್ರೂ ಲಗ್ನದಲ್ಲಿ ಶನಿಯ ಪ್ರಭಾವ ಇತ್ತು ಅಂತ ಹೇಳಿದ್ರೆ, ದೊಡ್ಡ ಮಕ್ಕಳಲ್ಲಿದ್ರೆ ತಂದೆಗೆ ಮೋಕ್ಷಕಾರಕ, ಅಂದ್ರೆ ಅವನೇಂದ್ರೆ ಪಿತೃಕಾರಕ ಅಂತ ಹೇಳೋದು, ಮೋಕ್ಷವನ್ನು ಕೊಡ್ತಕ್ಕಂಥವನು. ಮೋಕ್ಷವನ್ನು ಕೊಟ್ಟಾಗ ಮಕ್ಕಳಿಗೆ ಜವಾಬ್ದಾರಿಯನ್ನು ಸಹ ಕೊಡ್ತಕ್ಕಂಥವನು. ಜವಾಬ್ದಾರಿ ಅಂತ ಹೇಳಿದ್ರೆ ಏನಪ್ಪಾ ಅಂತ ಹೇಳಿದ್ರೆ, ನಾವು ಇಲ್ಲಿವರೆಗೂ ನಮ್ಮಪ್ಪ ನೋಡ್ಕೋತಾರೆ, ಅಮ್ಮ ನೋಡ್ಕೋತಾರೆ, ಅಣ್ಣ ತಮ್ಮ ನೋಡ್ಕೋತಾರೆ ಅಂತ ಬೇಜವಾಬ್ದಾರಿತನ. ಶನಿಯ ದೃಷ್ಟಿ ಬಿದ್ದಾಗ ಜವಾಬ್ದಾರಿ, ನನ್ನ ಕೆಲಸ ಇದು, ನಾನೇ ಮಾಡಬೇಕು, ನನ್ನದು ಅಂತ ಬರ್ತಕ್ಕಂಥದ್ದು. ಅಂತಹ ಶನೈಶ್ಚರ ಈಗ ಕುಂಭದಲ್ಲಿ ಇದ್ದ. ಕುಂಭದಲ್ಲಿ 5 ವರ್ಷಗಳ ಕಾಲ ಕಳೆದಿದೆ. ಮಕರದಿಂದ ದೃಷ್ಟಿಯನ್ನು ನೋಡಿದಾಗ ಕುಂಭಕ್ಕೆ 2.5 ವರ್ಷ, ಮತ್ತೆ ಈಗ ಕುಂಭದಲ್ಲಿ ಇದ್ದಿದ್ದು 2.5 ವರ್ಷ. ಈಗ ಮೀನಕ್ಕೆ ಹೋದಾಗ ಹಿಂಭಾಗದ ರಾಶಿ ಕುಂಭ ರಾಶಿಯನ್ನು ನೋಡಿದಾಗ 2.5 ವರ್ಷ, ಅದು 7.5 ವರ್ಷ. ಇದನ್ನೇ ಹೇಳೋದು 7.5 ಶನಿ ಅಥವಾ ಸಾಡೆ ಸಾತಿ ಅಂತ ಹೇಳ್ತಕ್ಕಂಥದ್ದು ಇದನ್ನ. ಈ ಛಾಯಾನಂದನಾದ ಸೂರ್ಯನ ಮಗ ಈ ಶನೈಶ್ಚರ ಬದಲಾವಣೆ ಆಗಬೇಕಾದ್ರೆ ಸ್ಥಳದಿಂದ ಸ್ಥಳಕ್ಕೆ ಕೆಲವರಿಗೆ ಒಳಿತನ್ನು ಕೆಲವರಿಗೆ ಕೆಡುತನ್ನು ಕೊಡ್ತಾನೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಅವರು ಮಾಡಿದ ಪೂರ್ವಾರ್ಜಿತ ಕರ್ಮ ಫಲಗಳಿಗೆ ಅನುಗುಣವಾಗಿ ಅವನನ್ನ ನಾವು ಎಷ್ಟು ನಂಬಿ ಪ್ರಾರ್ಥನೆಯನ್ನು ಮಾಡ್ತೀವೋ, ಅವನಲ್ಲಿ ಶರಣಾಗತಿಯನ್ನು ಆಗ್ತೀವೋ, ಆಗ ಅವನು ನಮ್ಮನ್ನ ಕಾಪಾಡ್ತಾನೆ. ಅವನಿಗೆ ಇಷ್ಟವಾದದ್ದು ಏನಪ್ಪಾ ಅಂದ್ರೆ ನೀಲಿ ವಸ್ತ್ರ. ಯಾಕಪ್ಪ ಕಾರಣ ಏನು ಅಂತಂದ್ರೆ ಅವನು ಕೃಷ್ಣನ ಪ್ರಿಯ. ಕೃಷ್ಣನ ಬಣ್ಣ ಏನು? ನೀಲಿ, ನೀಲವರ್ಣ. அதனால ಕೃಷ್ಣನ ಮಾದರಿ ಅವನಿಗೂ பிடிச்சது என்னன்னாக்கா ನೀಲ ತುಣಿ, ನೀಲ ವಸ್ತ್ರವನ್ನು ಧರಿಸಿಕೊಂಡಿರತಕ್ಕಂಥವನು. ಅವನ ವಾಹನ ಗೃಧ್ರ ವಾಹನ ಅಂತ ಹೇಳ್ತಕ್ಕಂಥದ್ದು. ಕೆಲವರು ಕಾಕ ವಾಹನ ಅಂತಾರೆ. ಕಾಗೆ ವಾಹನವಲ್ಲ, ಕಾಕ ಶನಿ ಭಗವಾನಕ್ಕೆ ವಾಹನ ಕಡೆಯಾದೆ. ಕಾಕ ಧ್ವಜ, ಅವನೊಡೆ ಕೊಡಿಲೆ, ಅವನ ಧ್ವಜದಲ್ಲಿ ಇರತಕ್ಕಂಥವನು ಕಾಗೆ. ಆದ್ರೆ ಅವನ ವಾಹನ ಬಂದ್ಬಿಟ್ಟು ರಣಹದ್ದು. ಗೃಧ್ರು ಅಂತ ಹೇಳಿದ್ರೆ ರಣಹದ್ದು, ಗಿಡುಗ. ಯಾಕಪ್ಪ ಗಿಡುಗನ ನೋಡ್ತಾನಂದ್ರೆ, ಆ ಗಿಡುಗನ ದೃಷ್ಟಿ ಎಷ್ಟೇ ನೂರಾರು ಕಿಲೋಮೀಟರ್ ಎತ್ತರದಲ್ಲಿದ್ರೂನು ಅದರ ದೃಷ್ಟಿ ತುಂಬಾ ತೀಕ್ಷ್ಣವಾಗಿರುತ್ತೆ. ಅದು ನೋಡ್ತಕ್ಕಂಥದ್ದು ಸಣ್ಣ ಕ್ರಿಮಿಯನ್ನು ಸಹ ನೋಡ್ತಕ್ಕಂಥದ್ದು. ಅದಕ್ಕೆ ಗಿಡುಗವನ್ನ ವಾಹನವಾಗಿ ಹಿಡಿದಿದ್ದಾನೆ. ಕಾಗೆಯನ್ನ ಯಾಕೆ ಅವನು ಧ್ವಜದಲ್ಲಿ ಇಟ್ಕೊಂಡಿದ್ದಾನೆ ಅಂತ ಕೇಳ್ಬೋದು ಕೆಲವರು. ಕಾಗೆ ಬಂದ್ಬಿಟ್ಟು ಧರ್ಮವನ್ನ ಪರಿಪಾಲನೆ ಮಾಡ್ತಕ್ಕಂಥದ್ದು. ತುಂಬಾ ಜನಕ್ಕೆ ನಮ್ಗಳಲ್ಲಿ ಗೊತ್ತೇ ಇಲ್ಲ. ಕಾಗೆ ಸಾಯಂಕಾಲ 4 ಗಂಟೆ ಆದ್ಮೇಲೆ ಊಟ ಮಾಡಲ್ಲ. ಆದ್ರೆ ನಾವುಗಳೇನಪ್ಪಾ ಅಂತ ಹೇಳಿದ್ರೆ 24 ಗಂಟೆ ತಿಂತಾನೆ ಇರ್ತೀವಿ. ಟೈಮ್ ಇಲ್ಲ, ಕಾಲ ಇಲ್ಲ, ಏನೂ ಇಲ್ಲ. 4 ಗಂಟೆ ಆದ್ಮೇಲೆ ಯಾವುದೇ ಕಾಗೆಯು ಯಾವುದೇ ಆಹಾರವನ್ನ ಸೇವನೆ ಮಾಡೋದಿಲ್ಲ.
ಗ್ರಹಣ ಕಾಲದಲ್ಲಿ ನಾವು ಪರಿಪಾಲನೆ ಮಾಡ್ತೀವೋ ಇಲ್ವೋ, ಆದ್ರೆ ಮಾಡಬೇಕು ನ್ಯಾಯವಾಗಿ. ಗ್ರಹಣಕ್ಕೆ ಮೊದಲು, ಗ್ರಹಣ ಮಧ್ಯಕಾಲದಲ್ಲಿ, ಗ್ರಹಣ ಬಿಟ್ಟ ನಂತರ ಸ್ನಾನ ಮಾಡಬೇಕು. ಆ ಕೆಲಸವನ್ನು ಮಾಡತಕ್ಕಂಥ ಏಕೈಕ ಪಕ್ಷಿ ಅಂತ ಹೇಳಿದ್ರೆ ಕಾಗೆ ಮಾತ್ರ. ಕಾಗೆ 3 ಹೊತ್ತು ಸ್ನಾನವನ್ನು ಮಾಡುತ್ತೆ ಗ್ರಹಣ ಕಾಲದಲ್ಲಿ. ಅದಕ್ಕೆ ಗೊತ್ತು ಅದು ಹೇಗಿರಬೇಕು ಅಂತ. ಆ ಧರ್ಮವನ್ನ ಪರಿಪಾಲನೆ ಮಾಡೋದ್ರಿಂದ ಧರ್ಮ ಪರಿಪಾಲಕನಾದಂತಹ ಈ ಶನೈಶ್ಚರ ಅವನ ಧ್ವಜದಲ್ಲಿ ಕಾಗೆಯನ್ನು ಹೊಂದಿರ್ತಾನೆ. ಅವನಿಗೆ ಮತ್ತೆ ಪ್ರಿಯವಾದದ್ದು ಏನಪ್ಪಾ ಅಂತ ಹೇಳಿದ್ರೆ ಎಳ್ಳಿನಿಂದ ಮಾಡಿರ್ತಕ್ಕಂಥ ಪದಾರ್ಥಗಳು, ಎಳ್ಳೆಣ್ಣೆ ಅಥವಾ ಎಳ್ಳಿನ ಚಿಗುಳಿ, ಎಳ್ಳಿನಿಂದ ಮಾಡಿರ್ತಕ್ಕಂಥ ಪುಳಿಯೋಗರೆ ಅಥವಾ ಎಳ್ಳಿನ ಚಿತ್ರಾನ್ನ. ಶನಿ ಭಗವಾನ್ಗೆ பிடிச்சது எள்ளுல செய்த எந்த பலகாரமானாலும் வைக்கலாம். ஆனா எள்ளு கருப்பு எள்ளு போட்டிருக்கணும். எள்ளு எண்ணெயில அபிஷேகம் பண்ணணும். நீல வஸ்திரம் உடுத்தணும் அவனுக்கு. அவனுக்கு பிடிச்சது சனிக்கிழமை. எதுக்குன்னாக்கா அவன் சனியானதுனாலே சனிக்கிழமை என்றது அவனுக்கு வந்தது. அந்த சனிக்கிழமையில தான் பெருமாள் எதுக்கு பூஜை வாங்குறாருனாக்கா இவன் மேல இருக்கிற பிரியத்தினாலே சனிக்கிழமை. விஷ்ணுவுக்கு உகந்த நாள் சனிக்கிழமை கிடையாது, புதன்கிழமை. அது நிறைய பேருக்கு தெரியாது. பித்ருயோகக்காரகன் புதன். புதனுக்கு பிடிச்சது யாருப்பான்னு விஷ்ணு தான். அதனால புதன்கிழமை தான் விஷ்ணுவுக்கு. ஆனா இவன் மேல இருக்கிற பிரியத்தினாலே அவரு வாங்குறது வந்துட்டு சனிக்கிழமையில. அந்த சனி பகவான் இந்த வருஷம் 29/5/2025, 29/3/2025 ಶನಿವಾರ ಬೆಳಗ್ಗೆ 7 ಗಂಟೆ ಕಾಲಂಬರೆ 7 மணிக்கு ஆரம்ப ஆகுது பூஜை. இங்க நம்ம பிள்ளையார் கோயில் கணேஷ்புரத்துல இருக்கிற விநாயகர் கோவில்ல சனி பகவானுக்கு பூஜை ஆரம்பம் ஆகுது. அந்த பூஜையில கலந்து கொள்றவங்க அபிஷேகத்துக்கு எள்ளெண்ணெய் கொண்டு வரலாம், பூஜை பொருட்களை கொண்டு வரலாம், நீல வஸ்திரம் கொண்டு வரலாம். நீலம் பூ அவனுக்கு பிடிச்சது எல்லாமே நீலமா தான். நீல புஷ்பம், நீளமான துணி, எள்ளு, கருப்பு எள்ளு, எள்ளு எண்ணெய், இது கொண்டு வந்து அவனுக்கு சமர்ப்பணம் பண்ணி பூஜை பண்ணிக்கிட்டு போலாம். சனி 30 வருஷத்துக்கு உள்ளே இருக்கிற குழந்தைங்களுக்கு சனி பகவானுடைய பார்வைப்பட்டதுன்னாக்கா அவங்க கொஞ்சம் நிதானம் ஆகுறாங்க. 30 வயசு ஆனவங்களுக்கு சனி பகவானுடைய பார்வைப்பட்டதுன்னாக்கா அவனுடைய அப்பா அம்மாவுக்கு உடம்பு கெடுது. 60 வயசு ஆன பிறகு படுறதுன்னாக்கா அவனுக்கே காலு வந்துட்டு ஊனமாகுது. ஊனமாகுதுன்னாக்கா காலு முட்டி வலி வர்றது, இல்ல கால் இழுக்கிறது, இந்த மாதிரி கால் நோவு ಬರ್ತಕ್ಕಂಥದ್ದು. ಅದುವೇ 30 ದಾಟಿ 30 ವರ್ಷಕ್ಕೆ ಒಂದು ಚಕ್ರ. ಅವನು ಒಂದು ರಾಶಿಯಿಂದ ಮತ್ತೆ ಅದೇ ರಾಶಿಗೆ ಬರಲಿಕ್ಕೆ ತಗೊಳ್ಳುವಂತಹ ಟೈಮು 30 ವರ್ಷಗಳ ಕಾಲ ಬೇಕು. 30 ವರ್ಷ ಆದ್ಮೇಲೆ ಮೊದಲನೇ 30 ವರ್ಷ ಬಂದ್ಬಿಟ್ಟು ಜವಾಬ್ದಾರಿ ಕೊಡ್ತಕ್ಕಂಥದ್ದು. ಎರಡನೇ ಜವಾಬ್ದಾರಿಯನ್ನ ಎರಡನೇ 30 ವರ್ಷ 60ನೇ ವರ್ಷದಲ್ಲಿ ಕೊಡ್ತಕ್ಕಂಥದ್ದು, ಜವಾಬ್ದಾರಿಯನ್ನು ಕಳ್ಕೊಳ್ತಕ್ಕಂಥದ್ದು. ಮೂರನೇ ರೌಂಡ್ ಅವನು ಬಂದಾಗ ಅಂದ್ರೆ 90ನೇ ವರ್ಷ, 70ರಿಂದ 90 ಆ ವಯಸ್ಸಿನಲ್ಲಿ ಬರ್ತಕ್ಕಂತಹ ಶನೈಶ್ಚರ ನಮ್ಮನ್ನ ಕರ್ಕೊಂಡು ಹೋಗತಕ್ಕಂಥವನು. ಹಾಗಾಗಿ ಶನಿಯ ಪೂಜೆಯನ್ನ ಪ್ರತಿಯೊಬ್ಬರೂ ಸಹ, ಕೆಲವರಿಗೆ ಎರಡನೇ ಮನೆ, ಕೆಲವರಿಗೆ 4, ಕೆಲವರಿಗೆ 5, ಕೆಲವರಿಗೆ 7, ಕೆಲವರಿಗೆ 8, ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ, ಸಾಡೆ ಸಾತಿ, ದ್ವಾದಶಿ ಶನಿ, ದಶಮಾಧಿಪತಿ, ಹೀಗೆಲ್ಲ ಇರುತ್ತೆ. ಹಾಗಾಗಿ ಶನಿ ಮತ್ತೆ ಗುರು ಇವರಿಬ್ಬರೂ ಸಹ ಪೂಜೆ ಮಾಡಬೇಕಾದ್ರೆ ನೀವು ಯಾವ ರಾಶಿಗೆ ಮಾಡಬೇಕು ಅಂತ ಕೇಳಬಾರ್ದು. ಪ್ರತಿಯೊಬ್ಬರು ದ್ವಾದಶ ರಾಶಿಯವರು, 12 ರಾಶಿಯವರು ಸಹ ಸೇರಿ ಮಾಡತಕ್ಕಂತಹದ್ದೇ ಈ ಶನಿ ಸ್ಥಾನ ಪಲ್ಲಟ. ಇದು ಇದೇ ತಿಂಗಳು 29/3/2025ರ ಶನಿವಾರ ಬೆಳಗ್ಗೆ 7 ಗಂಟೆಯಿಂದ ರಾಬರ್ಟ್ಸನ್ ಪೇಟೆ ಗಣೇಶ್ಪುರದಲ್ಲಿರ್ತಕ್ಕಂಥ ಗಣೇಶನ ದೇವಸ್ಥಾನದಲ್ಲಿರ್ತಕ್ಕಂಥ ಶನೇಶ್ವರನಿಗೆ ಈ ಪೂಜೆ ಆರಂಭ ಆಗುತ್ತೆ. ಸರ್ವೇ ಜನಾಃ ಸುಖಿನೋ ಭವಂತು, ಶುಭಂ ಭೂಯಾತ್.